ಇದೆಲ್ಲ ಬಿದಿರು ಕಳೆ. ಸೊ ಇವಾಗ ನೋಡಿ, ದುಡ್ಡು ಕೊಟ್ಬಿಟ್ಟು ತರೋ ಅಂಥ ಪರಿಸ್ಥಿತಿ ನಂದು. ಬಟ್ ಆದರೂ ಇದೊಂಥರ ಚೆನ್ನಾಗಿರುತ್ತೆ ಬಿದಿರು ಕಡಲೆ ಸಾಂಬಾರು.
ಕಾಲು ಕೈ ಇಲ್ಲ ಅಂದ್ರೆ ಅವ್ನು ಯಾಕೆ ಡಿಫ್ರೆಂಟಾಗಿ ನೋಡ್ತೀರಾ ನೀವೆಲ್ಲ? ಅವರು ಮನುಷ್ಯರೇ, ಅವ್ರಿಗೂ ಬದುಕೋ ಅರ್ಹತೆ, ಹಕ್ಕು ಎಲ್ಲನೂ ಇದೆ. ಅವ್ರಿಗೆ ಬೇಕಾಗಿರೋವಂಥದ್ದನ್ನ ಕೇಳೋ ಅರ್ಹತೆನೂ ಇದೆ. ಈ ಫ್ಯಾಮಿಲಿಗಳು ಕೆಲವೊಂದು ಇರ್ತವೆ, ಕಿತ್ತೋದ ಫ್ಯಾಮಿಲಿಗಳು. ನಿಮ್ಗೆ ಯೋಗ್ಯತೆ ಇಲ್ಲ ಅಂತ ಅವ್ರಿಗೆ ಏನಾದ್ರು ವಿಷ ಕೊಟ್ಟು ಸಾಯಿಸ್ಬಿಡಿ.
ಯಾಕಂದ್ರೆ ರೇಷ್ಮಾಳ ವಿಷಯ ಅಕಸ್ಮಾತ್ ಯಾಮಿನಿ ಗೊತ್ತಾಗ್ಬಿಟ್ರೆ ಊರಿಂದ ಓಡಿಸ್ಬಿಡ್ತಾಳೆ ಅನ್ನೋದು ಒಂದಾದ್ರೆ, ಊರ್ ಕಡೆ ಅವನು ತಲೆ ಹಾಕಿ ಮಲಗೋ ಹಾಗಿರ್ಲಿಲ್ಲ. ಅದನ್ನೆಲ್ಲ ಯೋಚನೆ ಮಾಡ್ತಾ ಅವನು ಗಂಟಲು ಇದ್ದಕ್ಕಿದ್ದ ಹಾಗೆ ಒಣಗೋಕ್ ಶುರುವಾಯ್ತು.
ಈ ಬಿದಿರು ಕಳೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದಿದೆ. ಆ್ಯಕ್ಚುಲಿ ಒಂದೊಂದು ಕಡೆ ಈ ಬಿದಿರು ಕಳೆ ಅಂದರೆ ಏನು ಅಂತಲೇ ಗೊತ್ತಿಲ್ಲ. ಬಟ್ ನಮ್ಮ ಕಡೆ ತಿಂತೀವಿ. ಬಟ್ ಕೆಲವೊಬ್ಬರು ಬಿದಿರು ಕಳೆ ಅಂದರೆ ಏನು, ಹೆಂಗಿರುತ್ತೆ, ಹೆಂಗೆ ಸಾಂಬಾರು ಮಾಡಿ ತಿಂತೀರಾ ಅಂತಲೂ ಕೇಳಿದ್ದಾರೆ ನನ್ನನ್ನು.
ಎಂತೆಂಥವು ಬಂದ್ಬಿಟ್ಟವೆ. ನಮ್ಮ ಕಾಲದಲ್ಲಿ ಏನೂ ಇರಲಿಲ್ಲ. ನಮ್ಗೆ ತಿನ್ನೋಕ್ಕೆ ಒಂದೊಂದು ರೂಪಾಯಿ ಕೊಡ್ತಾಯಿರಲಿಲ್ಲ. ಇವಕ್ಕೆ ಏನೇನೋ ಕೊಡಿಸ್ಬೇಕಲ್ಲಪ್ಪ ನಾವು. ಇಲ್ಲೇ ತಗ್ಲಾಕೊಬಿಡ್ತು. ಕಂಪ್ಲೀಟ್ಲಿ ಮಲ್ಗೋಕ್ಕೂ ಆಗಲ್ಲ, ಮಲಗಿದ್ರೂ ಆಗಲ್ಲ, ಕೂತಿದ್ರೂ ಆಗಲ್ಲ. ನಮ್ಮ ಪರಿಸ್ಥಿತಿ ಹೆಂಗಾಗಿದೆ ಅಂದರೆ, ಇದು ಸಾಯೋಕ್ಕೂ ಆಗಲ್ಲ, ಇದು ಬದುಕೋಕ್ಕೂ ಆಗಲ್ಲ. ಬಟ್ ಕೆಲವ್ರಿಗೆ ಇದು ಅರ್ಥ ಆಗಲ್ಲ, ಹೆಂಗೆಂಗೋ ಮಾತಾಡ್ತಾರೆ. ಅಯ್ಯೋ, ಅವ್ರಿಗೇನು ಗೊತ್ತಪ್ಪ, ನಿಂಗೆ ಎಷ್ಟೇ ದುಡ್ಡು ಆಸ್ತಿ ಏನೇ ಇದ್ದರೂ ಆರೋಗ್ಯ ಇಲ್ಲ ಅಂದಮೇಲೆ ಅವ್ನು ಬದುಕೋಕ್ಕೆ ಚಾನ್ಸೇ ಇಲ್ಲ. ಅದರಲ್ಲೂ ದೇಹದಲ್ಲಿ ಎಷ್ಟೆಲ್ಲ ನೋವುಗಳು ಇಟ್ಕೊಂಡು ಬದುಕೋದಿದೆಯಲ್ಲ, ತುಂಬ ಕಷ್ಟ ಅನಿಸುತ್ತೆ ಒಂದೊಂದು ಸಾರಿ. ಆ ಬೆಕ್ಕು ನೋಡಿ, ಎಲ್ಲ ಬೀಳಿಸ್ಬಿಟ್ಟೈತೆ. ಒಡ್ದೋಗವ, ಎಷ್ಟು ಒಡ್ದೋಗವೆ. ನಾನು ಮಲ್ಕೊಂಡಿದ್ನ, 11 ಗಂಟೆ ಟೈಮ್ ಎದೊಳ್ಬೇಕು ಅಂದ್ಕೊಂಡೆ, 1:30 ಆಗೈತೆ ನೋಡಿ ಇವಾಗ. ನಾನು ಎದ್ದೇ ಇಲ್ಲ ಹಂಗೂ. ಅದು ಎಲ್ಲೆಲ್ಲಿ ಏನೇನು ಒಡ್ದೋಗವ ಗೊತ್ತಾಗಲಿಲ್ಲ ನನಗೂ. ಎಲ್ಲ ಅದರೊಳಗೆ ತುಂಬಮ್ಮ, ತಗೊಂಡು ಬಾ ನೋಡೋಣ ಯಾವ್ದು ಒಡ್ದೋಗೈತೆ ಅಂತ. ದೇವಿ ಪೆಂಡೆಂಟ್ ಒಣಗೋ ಒಡ್ದೋಗೋದಾ? ಶೂ ಕೈ ಮುಟ್ಬೇಡ, ಕೈ ತೊಳ್ಕೊಂಡು ಎಲ್ಲ ಎತ್ಕೊಂಡು ಬಾ. ಹಾಂ, ಎಲ್ಲೈತೆ ಗೊತ್ತಿಲ್ಲ ಅವು. ನೋಡಿ, ಬೆಕ್ಕು ಮಾಡಿರೋ ಕೆಲಸ ಇದು. ಒಂದು ಇಲ್ಲ ಚೆನ್ನಾಗಿ, ಎಲ್ಲ ಒಡೆದೋಗೈತೆ. ಇದು ಒಡೆದೋಗೈತೆ, ಇದಂತೂ ಕಂಪ್ಲೀಟ್ಲಿ ಒಡೆದೋಗ್ಬಿಟ್ಟೈತೆ. ಎಂಥ ಬೆಕ್ಕಪ್ಪ ಇದು!
ಅದಕ್ಕೆ ಇಲ್ಲಿ ಪುಟ್ಟು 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 ಪುಟ್ಟು.
ಹಂಗೆಲ್ಲ ಮಾಡಬಾರ್ದು. ನೋಡಿ, ಇದು ಒಡೆದೋಗಿ ಎಲ್ಲ ಒಂದು.
ಕಾಲು.
ಏ, ಸುಮ್ಮನೆ ಇರೋ.
ಮಮ್ಮಿ, ಅಮ್ಮ.
ಏ, ನಂಗೆ ಉಗುರು ಕಟ್ ಮಾಡಕ್ಕೆ ಬರಲ್ಲ ನೋಡಿ, ಇವತ್ತು ಮಾಡ್ತಾ ಇದ್ದೀನಿ, ನಂಗೆ ಹೇಳ್ಕೊಡ್ಬೇಕು. ಮ್ಯಾಮೆ ಅಂತ ಬಿಟ್ಕೊತಾರೆ.
ನೋವ್ತೈತೆ.
ಎಷ್ಟು ದಿನ ಆಯ್ತು ಉಗುರು ಕಟ್ ಮಾಡಿ ನೋಡಿ, ಎಷ್ಟೊಂದು ಬೆಳೆದೈತೆ.
ನನ್ನ ಕಾಲು.
ಸುಮ್ಮನೆ ನಾನು ಕಟ್ ಮಾಡಿ ನೀನು ಮಾಡ್ಕೊಳ್ಳೋದೇ ಇಲ್ವಲ್ಲ. ಇಷ್ಟು ಎಷ್ಟೊಂದು ಬಟ್ಟೆ ಬಿದ್ದಾವೆ ನೋಡು ಬಾ.
ಮಮ್ಮಿ.
ಏನು ಮಮ್ಮಿಗೆ ಬಾಯ್ಲಿ ಬೆಡ್ಶೀಟು ಇದು ಮಾಡೋಣ. ನೀನು ಚಡ್ಡಿ ಹಾಕೊಂಡಿದ್ಯಾ ಅಂತ ತೋರಿಸ್ಬಾರ್ದಾ? ಅದಕ್ಕೆ ಪ್ಯಾಂಟ್ ಹಾಕೊಂಡು ಬಾ. ಬಾಯ್ಲಿ ಬಾಯ್ಲಿ, ಇದನ್ನ ದೊಡ್ಡ ಬೆಡ್ಶೀಟ್ ಇದು ಮಡ್ಚೋಕ್ಕಾಗಲ್ಲ. ಬಾರಪ್ಪ, ಒಂಚೂರು ಕೆಲಸ ಮಾಡ್ಬೇಕು. ಬೆಳಗ್ಗೆಯಿಂದ ಮಲ್ಕೊಂಡು ಆಗಲೇ 4 ಗಂಟೆ ಟೆರಕೋಟ ವರ್ಕ್ ಮಾಡ್ತೀನಿ.
ಮಮ್ಮಿ, ಟೆರಾಕೋಟ ವರ್ಕ್ ಮಾಡಿ ನೀನು.
4 ಗಂಟೆ ನೋಡಿ, ಬೆಳಗ್ಗೆಯಿಂದ ಬರೀ ಮಲಗಿದ್ದೆ ಆಗ್ಬಿಟ್ಟೈತೆ. ಯಾಕೋ ಬೇಜಾರಾಗ್ತೈತೆ ಮಲಗಿ ಮಲಗಿ, ಯೋಚನೆಗಳು ಬರ್ತವೆ. ಬಾ, ಒಂಚೂರು ಏನಾದ್ರು ಬೇರೆ ಕೆಲಸ ಮಾಡೋಣ.
ಹೊಟ್ಟೆ ಚುಂಡಿ ಚುಂಡಿ.
ಏಯ್, ಫೋನ್ ಕುಡಿತಾರ, ಹೊಡೆದಾಕ್ಬಿಡ್ತೀನಿ ನೋಡಿ. ನಿನಗೆ ಎಂತ ಕೊಡೋದೇ ತಪ್ಪು ನಾನು.
ಇಲ್ಲಿ ನೋಡಿ, ಇಲ್ಲಿ ಏನು ಏಟಾಗಲ್ಲ. ಇಲ್ಲಿ ನೋಡಿ, ಇಲ್ಲಿ ಏನು ಏಟಾಗಲ್ಲ.
ಆಯ್ತು ಬಾ, ನಾನೇ ಹೊಡಿತೀನಿ ಕೊಡು.
ಹೊಡಿ ನೋಡೋಣ.
ಎಲ್ಲಿ ಹೊಡಿಬೇಕು ಹೇಳು? ಕೈ ಹೊಡಿಬೇಕಾ?
ನೋಡಿ, ನೋಡ ಬಿಡೋಣ.
ಆಯಿತು, ಹಂಗೆ ಇರು.
ಸಾಫ್ಟ್ ಬುಲೆಟ್ಸ್ ಇರೋದು ಮಮ್ಮಿ.
ಆಯಿತು, ನನಗೆ ಹೊಡಿತಲ್ವ, ನಿನ್ಗೆ ಹೊಡಿಸ್ತೀನಿ, ಹೊಡಿತೀನಿ ನೋಡು.
ಓಯ್!
ಹೊಡಿತಾ?
ಇಲ್ಲ, ಹೊಡಿಲಿಲ್ಲ. ಸಾರಿ ಬುಲೆಟ್.
ಅಯ್ಯೋ ಬಿಡು ಆತ. ಅಯ್ಯೋ, ಈ ಆಪ್ರೇಷನ್ ಕೈ ಬೇರೆ ನೋವು ಬಂದ್ಬಿಟ್ಟೈತೆ ಸಖತ್ತು.
ಏ ಮಮ್ಮಿ, ನಿಂತ್ಕೊ, ಹೊಡಿವಂತೆ.
ಏನು ಹೊಡೆದಿಲ್ವಾ?
ಹೊಡೆದಿಲ್ಲ ಕರೆಕ್ಟಾಗಿ. ಹಾಂ, ಹಾಕೊಡ್ತೀನಿ ತಾನೆ.
ಹಾಕೊಡು ಮತ್ತೆ. ಹ್ಞೂ,
ಯಾ. ಹಾಂ.
ಎಂತೆಂಥವು ಬಂದ್ಬಿಟ್ಟವೆ. ನಮ್ಮ ಕಾಲದಲ್ಲಿ ಏನೂ ಇರಲಿಲ್ಲ. ನಮ್ಗೆ ತಿನ್ನೋಕ್ಕೆ ಒಂದೊಂದು ರೂಪಾಯಿ ಕೊಡ್ತಾಯಿರಲಿಲ್ಲ. ಇವಕ್ಕೆ ಏನೇನೋ ಕೊಡಿಸ್ಬೇಕಲ್ಲಪ್ಪ ನಾವು. ಇಲ್ಲೇ ತಗ್ಲಾಕೋಬಿಡ್ತು.
ಏನು ಏಟಾಗಲ್ಲ. ಇಲ್ಲ, ನಾನು ಹೊಡೆದಲ್ಲ.
ಏ, ಎಲ್ಲಿ ಬಂತು? ಎಲ್ಲಿಗೆ ಟಚ್ ಆಗಿಲ್ಲ.
ಹೌದಾ? ಈಗ ನೋಡಂಗೆ.
ಕೊಡು ಕೊಡು.
ಇವಾಗ ನೋಡ ಬಿಡ, ನೋಡು, ನೋಡ್ದಾ? ಅಷ್ಟೇ.
ಸರಿ, ಇಷ್ಟೊಂದು ಎಲ್ಲ ಒಂಟಿ ಪೇರ್ ಉಳ್ಕೊಬಿಟ್ಟಿದೆ ಇಯರಿಂಗ್ಸ್ದು. ಸೊ ಇವೆಲ್ಲ ಪೇರ್ ಇರೋಂಥವು ಎಲ್ಲನೂ ಒಂದು ಜೋಡಿ ಮಾಡಿದ್ದೀನಿ. ಸೊ ಇಷ್ಟು ಪೇರ್ಗಳಿದ್ದಾವೆ, ಇವಕ್ಕೆಲ್ಲನೂ ಪೇಂಟಿಂಗ್ ಮಾಡಬೇಕು ಇವಾಗ. ವೆರೈಟಿ ವೆರೈಟಿ ಡಿಸೈನ್ಸ್ ಮಾಡಿದ್ದೀನಿ. ಹಾಂ, ಚೆನ್ನಾಗೈತೆ.
ಜೈ.
ಆಗ್ಲೇ ಚೇಂಜು.
ಮೊದಲೆಲ್ಲ ಹಸುಗಳು ಮೇಯ್ಸಕ್ಕೆ ಹೋದಾಗ ನಮ್ಮ ಹೊಲದ ಅಕ್ಕಪಕ್ಕದಲ್ಲಿ ಎಲ್ಲಾದರೂ ದೂರ ಹಸುಗಳು ಹೋದಾಗ ಸಿಗ್ತಾಯಿತ್ತು ಇದೆಲ್ಲ ಬಿದಿರುಕಳೆ. ಸೊ ಇವಾಗ ನೋಡಿ ದುಡ್ಡು ಕೊಟ್ಬಿಟ್ಟು ತರೋ ಅಂಥ ಪರಿಸ್ಥಿತಿ ನಂದು. ಬಟ್ ಆದರೂ ಇದೊಂಥರ ಚೆನ್ನಾಗಿರುತ್ತೆ ಬಿದಿರುಕಳ್ಳೆ ಸಾಂಬಾರು.
ಬಿದಿರುಕಳ್ಳೆ ಕಣಪ್ಪ.
ಹ್ಞೂ.
ಅಯ್ಯೋ, ಇದು ನಾಲ್ಕರಲ್ಲಿ ಎಷ್ಟು ಬರ್ತೈತೋ. ಸುಮ್ಮನೆ 150 ರೂಪಾಯಿ ತಗೊಂಡೋರಲ್ಲ,
ಹ್ಞೂ.
ಕಮ್ಮಿನೇ ಬರೋದು ಇದರಲ್ಲಿ. ಫುಲ್ಲು ಎಳೆದಲ್ವಾ, ಅಷ್ಟೊಂದೇನು ಬರಲ್ಲ. ಹಿಂಗೆ ಸುಲಿದ್ರೆ ನಾಲ್ಕರಲ್ಲಿ ಇಟ್ಟಿಟ್ಟೆ ಉದ್ದ ಬರುತ್ತೆ. ನೋಡಿದ್ರೆ ದಪ್ಪ ಆಯ್ತಲ್ವ. ಇವಾಗ ತೆಗ್ದಾದ್ಮೇಲೆ ತೋರಿಸ್ತೀನಿ ನೋಡಿ ಕಂಪ್ಲೀಟಾಗಿ.
ಅಲ್ಲ ಮಮ್ಮಿ,
ಹ್ಞೂ.
ಬಿದಿರು ಕಳೆ ಅಗ್ಯಕ್ಕಾಗಲ್ಲ ತಾನೆ ನಾರ್ಮಲಾಗಿ?
ಅಗ್ಯಕ್ಕಾಗಲ್ಲ. ಯಾಕೆ ಅಗ್ಯಕ್ಕಾಗಲ್ಲ? ಏನು ಅಲ್ಲಿ ಮುರಿದೋಗವ?
ಹಂಗೆ ಹೇಳ್ತೀನಿ.
ಹ್ಞೂ.
ಏನಿಲ್ಲ ಏನಿಲ್ಲ.
ಗಟ್ಟಿ ಏನಿಲ್ವಲ್ಲ ಇದು.
ಇನ್ನೇನು ಮತ್ತೆ?
ಏ, ಎಷ್ಟು ಸ್ಮೂತಾಗೈತೆ ನೋಡಿಲಿ, ಸೌತೆಕಾಯಿ ಥರ ಸ್ಮೂತ್ ಇದು. ನೋಡು, ಮುಟ್ ನೋಡು, ಹಿಂಗು ಉಗ್ರಲ್ಲಿ ಗಿಲ್ಲು ಹೆಂಗೈತೆ?
ಇಷ್ಟೊಂದು ಸ್ಮೂತ್ ಇದು.
ಅಷ್ಟೊಂದೇ ಸ್ಮೂತ್ ಇರೋದು, ನಿಂಗೆ ಹಂಗೆ ಅನ್ಸುತ್ತೆ ಅಷ್ಟೇ.
ತಲ್ ಹೊಡಿಯೋಣ.
ಏಯ್ ಕೊಡಿ.
ಮುರಿದಾಕ ತಿಂತಲ್ಲ.
ಅಯ್ಯೋ ಕೊಡಪ್ಪ ಇಲ್ಲಿ.
ಮುರಿದೋಗಲ್ಲ ಅಂತದೆ.
ಹಂಗೆ ಮುರಿಯಲ್ಲ ಅದು.
ಮತ್ತೆ ಮುರಿಬೇಕಾ?
ಇದು ಮುರಿಯೋಕ್ಕಲ್ಲ, ಇದು ಬಿಡಿಸ್ಕೋಬೇಕು ಫಸ್ಟು ನಾವು.
ಹ್ಞೂ.
ಬಿಡಿಸ್ಕೊಂಡು ಬಿದ್ರಕಳೆ ಮಾಡ್ಕೋಬೇಕಲ್ಲ ಸಾಂಬಾರಿಗೆ.
ಹ್ಞೂ.
ಹ್ಞೂ. ಇದನ್ನ ಬೇಗ ಬೇಗ ಅವರೆಕಾಯಿ ಸುಲಿಯಮ್ಮ ಪಾಪ,
ಅವಳು ಏನ್ ಮಾಡ್ತಾಳೆ, ಮುಂದೇನಾಗುತ್ತೆ ಕೇಳಿ ಮುಂದಿನ ಎಪಿಸೋಡ್ನಲ್ಲಿ.
ಅವರೆಕಾಯಿ ಸುಲಿ. ಇವಾಗ ಉಪ್ಸಾರು ಮಾಡೋಣ ಅಂತ ತಗೊಂಡ್ಬಂದಿದ್ದೀನಿ.
ರಾಘವ್ ಚಂದ್ರಕಲಾ ಕೇಳಿ, ಯಾಕಂದ್ರೆ ರೇಷ್ಮಾಳ ವಿಷಯ ಅಕಸ್ಮಾತ್ ಯಾಮಿನಿ ಗೊತ್ತಾಗ್ಬಿಟ್ರೆ ಊರಿಂದ ಓಡಿಸ್ಬಿಡ್ತಾಳೆ ಅನ್ನೋದು ಒಂದಾದ್ರೆ, ಊರ್ ಕಡೆ ಅವನು ತಲೆ ಹಾಕಿ ಮಲಗೋ ಹಾಗಿರ್ಲಿಲ್ಲ. ಅದನ್ನೆಲ್ಲ ಯೋಚನೆ ಮಾಡ್ತಾ ಅವನು ಗಂಟಲು ಇದ್ದಕ್ಕಿದ್ದ ಹಾಗೆ ಒಣಗೋಕ್ ಶುರುವಾಯ್ತು. ಈಗ ರಾಘವನ ನಾಲ್ಗೆ ತೊದಲೋಕ್ ಶುರುವಾಯ್ತು. ಮತ್ತೆ ಅವನು ಅದೇ ತೊದಲೋ ಧ್ವನಿಯಲ್ಲಿ ಏನಿಲ್ಲ. ಯಾಕಂದ್ರೆ ರಾಘವನನ್ನ ಎಲ್ಲಿ ಭೇಟಿಯಾದೆ ಅಂತ ದಿಬ್ಬದ ಬಾಬಾ
ಏನಪ್ಪ
ಮಮ್ಮಿ ಹೋಗ್ಬಿಟ್ಟೈತಲ್ವಾ?
ರೇಷ್ಮಾಳನ್ನ ಕೇಳಿದಾಗ ರೇಷ್ಮಾ ಬೇರೆನೋ ಹೇಳಿದ್ಲು, ಮತ್ತೆ ಈಗ ರಾಘವ್ ಬೇರೆನ ಹೇಳ್ತಾ ಇದ್ದ.
ಕಾಣ್ತಲ್ಲ, ವಿಡಿಯೋ ಬಾಯಲ್ಲಿ ಮಾಡ್ತಾಯಿದ್ದೀನಿ. ಚೆನ್ನಾಗೈತಲ್ಲ?
ಯಾಮಿನಿ ಕೂಡ ಪತಪೂಜಾ ಬಾಬಾನ ಭೇಟಿ ಮಾಡುವಾಗ ತನ್ನ ಗೂಡಲ್ಲಿ ಟೆನ್ಷನ್ ಅಲ್ಲಿ ಆ
ಚೆನ್ನಾಗೈತಕ್ಕೋ. ವಿಡಿಯೋ ಬಾಯಲ್ಲಿ ಮಾಡ್ತಾಯಿದ್ದೀನಿ ನಾನು.
ಇದೇಂತ ಪಿಂಕ್ ಕಲರು?
ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ತಾ ಇದ್ದ.
ಹಂಗೆ ಅದು ಹುರುಳಿಕಾಯಿ, ಅದು ಹುರುಳಿಕಾಯಿ, ಹುರುಳಿಕಾಯಿ ಅಂತ ಇದು ಬರುತ್ತಲ್ಲ, ತರಕಾರಿ ಹಾಕ್ತೀವಲ್ಲ, ಬೀನ್ಸ್ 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 ಕಾಯಿ ಅದು, ಬೀನ್ಸ್ ಬೀಜ ಅದು ಬಲ್ತೋಗಿರೋದು.
ಮತ್ತೆ ಅವಳು ದಿಬ್ಬದ ಬಾಬಾನ ಜಾಗದಿಂದ ಮಾರುತಿಯ ಕಪ್ಪು ನೆರಳನ್ನ ತಗೊಂಡ್ಬರೋದಾದ್ರೂ ಹೇಗೆ ಅಂತ ಯೋಚನೆ ಮಾಡ್ತಾ ಇದ್ದ. ಮತ್ತದನ್ನ ತರೋಕೆ ಯಾರನ್ನು ಕಳಿಸ್ಬೇಕು ಅನ್ನೋದು ಅವಳ ಚಿಂತೆ ಆಗಿತ್ತು. ಯಾಕಂದ್ರೆ ದಿಬ್ಬದ ಬಾಬಾರ ಮನೆ ದೈವಿ ಶಕ್ತಿಗಳಿಂದ ಸುತ್ತುವರೆದಿತ್ತು.
ಅದರಿಂದ ಅಲ್ಲಿಂದ ಯಾವುದೇ ವಸ್ತುವನ್ನ ಕದಿಯೋದು ಅಸಾಧ್ಯವಾದ ಮಾತಾಗಿತ್ತು. ಹಾಗಾದ್ರೆ ಈ ಕೆಲಸ ಮಾಡೋಕೆ ಯಾರನ್ನ ಕಳಿಸ್ಬೇಕು ಅಂತ ಯಾಮಿನಿಗೆ ಅರ್ಥ ಆಗ್ಲಿಲ್ಲ. ಯಾಮಿನಿ ಇದನ್ನೆಲ್ಲ ಯೋಚಿಸ್ತಾ ಇದ್ದಾಗ ಬಂಗ್ಲೆಯಲ್ಲಿ ಕೆಲಸ ಮಾಡೋ ವ್ಯಕ್ತಿಯೊಬ್ಬ ಅವಳ ಕೋಣೆಗೆ ಬಂದು, ಅಮ್ಮೋರೆ, ಚಂದ್ರಕಲಾ ನಿಮ್ಮನ್ನ ಭೇಟಿಯಾಗೋಕ್ ಬಂದಿದ್ದಾರೆ ಅಂತ ಹೇಳ್ದ. ಚಂದ್ರಕಲಾ ಹೆಸರು ಕೇಳ್ತಿದ್ದಾಗ್ಲೇ ಯಾಮಿನಿಯ ಗಂಟ್ಲು ಬತ್ತೋಯ್ತು. ನಿನ್ನೆ ಸಮಯದಲ್ಲಿ ಜಿತೇಂದ್ರ ತೆಂಗಿನ ಮರನ ಜೋರಾಗಿ ಅಲಗಾಡಿಸ್ದ. ಆಗ ತೆಂಗಿನ ಮರದಿಂದ ಒಂದು ಕಾಯಿ ಮಡಿಕೆ ಮೇಲೆ ಜೋರಾಗಿ ಬಿದ್ದು ಆ ಮಡಿಕೆ ಒಡೆದೋಯ್ತು. ಮಡಿಕೆ ಒಡೆದೋದ್ ಕಾರಣ ಬಾಬಾರ ಗಮನ ಆ ಕಡೆ ಹೋಯ್ತು. ಮತ್ತೆ ಬಾಬಾ ವೃತ್ತವನ್ನ ಕಂಪ್ಲೀಟ್ ಮಾಡದೆ ಆ ಕಡೆ ಹೋದ್ರು. ಆದ್ರೆ ಅಲ್ಲಿ ಯಾರೂ ಇರ್ಲಿಲ್ಲ. ಬಾಬಾ ತನ್ನ ವೃತ್ತನ ಬರದಾಗಿದೆ ಅನ್ಕೊಂಡು ವಾಪಸ್ ಗುಡಿಸಲೊಳಗ್ ಹೋದ್ರು. ಮರದ ಮೇಲೆ ಕೂತಿದ್ದ ಜಿತೇಂದ್ರ ಇದನ್ನ ನೋಡಿ ನಗ್ತಾ ಇದ್ದ. ಜಿತೇಂದ್ರ ಗುಡಿಸಲೊಳಗ್ ಹೋಗಿ ಮಾಲ್ತಿನ ಬಂಧನದಿಂದ ಮುಕ್ತಗೊಳಿಸ್ತಾನ ಅಥವಾ ಯಾಮಿನಿ ತನ್ನ ಯೋಜನೆ ಪ್ರಕಾರ ಯಶಸ್ವಿ ಆಗ್ತಾಳ? ಮಾಲ್ತಿ ಬಂಧಿಸಿರೋ ಬಾಟಲ್ ಯಾರಿಗೆ ಸಿಗುತ್ತೆ?
ಈ ಬಿದಿರುಕಳೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದಿದೆ. ಆ್ಯಕ್ಚುಲಿ ಒಂದೊಂದು ಕಡೆ ಈ ಬಿದಿರುಕಳೆ ಅಂದರೆ ಏನು ಅಂತಲೇ ಗೊತ್ತಿಲ್ಲ. ಬಟ್ ನಮ್ಮ ಕಡೆ ತಿಂತೀವಿ. ಬಟ್ ಕೆಲವೊಬ್ಬರು ಬಿದಿರುಕಳೆ ಅಂದರೆ ಏನು, ಹೆಂಗಿರುತ್ತೆ, ಹೆಂಗೆ ಸಾಂಬಾರು ಮಾಡಿ ತಿಂತೀರಾ ಅಂತಲೂ ಕೇಳಿದ್ದಾರೆ ನನ್ನನ್ನು. ಬಟ್ ಇದೊಂಥರ ಸ್ಮೆಲ್ ಬರುತ್ತೆ, ಆ ಸ್ಮೆಲ್ಲಿಗೆ ಕೆಲವೊಬ್ರಿಗೆ ಇಷ್ಟ ಆಗಲ್ಲ. ಯಾಕಂದರೆ ಮೊದಲು ಇದೇ ಥರ ಇದರಲ್ಲಿ ವಿಷದ ಅಂಶ ಇರುತ್ತೆ. ಅದನ್ನು 3 ದಿನ ನೆನೆಸಿ ನೀರು ಚೇಂಜ್ ಮಾಡಿ ಇಡಬೇಕು. ಸೊ ಅದಾದಮೇಲೆ 3 ದಿನ ಆದಮೇಲೆ 7 ಸಾರಿ ತೊಳಿಬೇಕು, ತಪ್ಪದೇ ತೊಳಿಬೇಕು. ಸೊ ನಮ್ಮ ಹಿರಿಯರು ಹೇಳ್ತಾ ಇದ್ದಿದ್ದು ನಮಗೆ. ಇವಾಗ ಅದೆಲ್ಲ ಬಿಟ್ಬಿಟ್ಟಿದ್ದೀವಿ, ಒಂದೇ ದಿನ ನೆನೆಸೋದು ನಾವು, 7 ಸಾರಿ ತೊಳಿತೀವಿ ಅಷ್ಟೇ.
ಮಾಡು, ನೀನ್ ಬೇಕಿದ್ರೆ ನನ್ ಶಕ್ತಿಗಳನ್ನ ತಗೋ, ಆದ್ರೆ ಮಾಲ್ತಿ ತನ್ನ ಶಕ್ತಿನ ನಿಂಗೆ ಕೊಡ್ತಾಳೆ ಅಂತ ನಾನ್ ಭರವಸೆ ಕೊಡಕ್ಕಾಗಲ್ಲ ಅಂದ. ಮತ್ತೆ ದೇವಸ್ಥಾನದಲ್ಲೀಗ ಜನರ ನೂಕುನುಗ್ಗಲು ಶುರುವಾಯ್ತು. ಇದನ್ನೆಲ್ಲ ನೋಡಿ ಜಿತೇಂದ್ರಂಗೆ ಕೋಪ ಬರ್ತಾ ಇತ್ತು.
ಅವರೆಕಾಳು ಸುಲಿದಾದ್ಮೇಲೆ ಸೊಪ್ಪು ಸೋಸ್ತಾ ಇದ್ದೀನಿ. ಇದೇ 1 ಅವರ್ ಕೆಲಸ ಇಟ್ಕೊಬಿಡ್ತು. ಮತ್ತು ಬಿದಿರು ಕಳೆ ಬೇರೆ ಕಟ್ ಮಾಡಿ ಇಟ್ನಲ್ಲ, ಅದು ಎಲ್ಲ ಸ್ವಲ್ಪ ತುಂಬ ಟೈಮೇ ಇಟ್ಕೊಂಡಿದೆ. ಏನು ಸಿಕ್ಕಾಪಟ್ಟೆ ಮಣ್ಣು ಗಲೀಜು ಎಲ್ಲ ಆಗ್ಬಿಟ್ಟೈತಪ್ಪ ಈ ಸೊಪ್ಪು. ಚೆನ್ನಾಗಿರೋದೆ ಮಾತ್ರ ಹಿಂಗೆ ಬಿಡಿಸ್ಕೊತಾ ಇದ್ದೀನಿ. ಅರಿವೆ ಸೊಪ್ಪು ಚೆನ್ನಾಗಿತ್ತು, ಈ ದಂಟಿ ಸೊಪ್ಪು ಚೆನ್ನಾಗಿಲ್ಲ. ಸೊ ಅದಕ್ಕೆ ಮೇಲಿರೋದು ಮಾತ್ರ ಎಲೆ ಎಲೆ ಕಿತ್ಕೊತಾ ಇದ್ದೀನಿ ಅಷ್ಟೇ. ಇದು ಚೆನ್ನಾಗಿದೆ ಅರಿವೆ ಸೊಪ್ಪು. ಸೊ 2 ಕಟ್ ತೊಗೊಂಡು ಬಂದಿದ್ದೆ. ಒಂದಿಷ್ಟು ಪೇಂಟ್ ಕಂಪ್ಲೀಟ್ ಮಾಡೋಣ ಅಂತ ಹೋದೆ, ನೋಡಿದ್ರೆ ಟೈಮ್ ಆಗಲೇ 11:45 ಆಯಿತು ಬಂದ್ಬಿಡ್ತು. ಸೊ ಎಲ್ಲ ಮಾಡೋಷ್ಟರಲ್ಲಿ ಇಷ್ಟೊತ್ತಾಗ್ಬಿಡ್ತು. ಇವತ್ತು ಮಧ್ಯಾಹ್ನ 1:30 2 ಗಂಟೆವರೆಗೂ ಮಲಗಿರೋದೇ ಆಯಿತು. ಆಮೇಲೆ ಎದ್ದು ಬ್ರಷ್ ಮಾಡಿ ತಿಂದು ಪೂರ್ವಿ ಬಂದಾದ್ಮೇಲೆ ಅದನ್ನು ಇವತ್ತು ಅವನ ಎಕ್ಸಾಮ್ ಇತ್ತು. ನಿಜವಾಗ್ಲೂ ಬೆಳಗ್ಗೆ ಎದ್ದೊಳಕ್ಕೆ ಮೂಡಿಲ್ಲ, ಆದರೂ ಕೆಲ್ಸಕ್ಕೆ ಬಂದಿದ್ರಲ್ಲ ಅವ್ರಿಗೆ ಏನೋ ಒಂದು ಮಾಡಿ ಅಂತ ಹೇಳ್ಬಿಟ್ಟು ಎದ್ದೇ ಬಂದಿಲ್ಲ ನಾನು. ಕಂಪ್ಲೀಟಾಗಿ ಮಲಗಿಬಿಟ್ಟೆ. ಪೂರ್ವಿ ಸ್ನಾನ ಮಾಡ್ಕೊ ಅಂತೇಳಿ ಅವನು ಸ್ನಾನ ಮಾಡಿ ರೆಡಿಯಾಗೋವರೆಗೂ ಎದ್ದಿದ್ದೆ. ಅವನು ಹೋಗಿದ ತಕ್ಷಣ ಲಾಕ್ ಹಾಕ್ಕೊಂಡು ಒಳ್ಳೇದಾಯ್ತು ಅಂದ್ಕೊಂಡು ಮನಿಕೊಬಿಟ್ಟೆ. ಮಲಗಿ ಅವನು ಎಕ್ಸಾಮ್ ಮುಗಿಸ್ಕೊಂಡು ಬಂದಾದಮೇಲೆ ಎಚ್ಚರಿಕೆ ಆಗಿರೋದು ನನಗೆ.
ಯಪ್ಪ ದೇವರೇ, ಎಷ್ಟು ಬ್ಯಾಕ್ ಪೇನ್ ಆಗಿದೆ ಅಂದರೆ ಅಷ್ಟು ಬ್ಯಾಕ್ ಪೇನ್ ಆಗಿತ್ತು. ಆಮೇಲೆ ಕಂಪ್ಲೀಟ್ಲಿ ಮಲ್ಗೋಕ್ಕೂ ಆಗಲ್ಲ, ಮಲಗಿದ್ರೂ ಆಗಲ್ಲ, ಕೂತಿದ್ರೂ ಆಗಲ್ಲ. ನಮ್ಮ ಪರಿಸ್ಥಿತಿ ಹೆಂಗಾಗಿದೆ ಅಂದರೆ ಇದು ಸಾಯೋಕ್ಕೂ ಆಗಲ್ಲ, ಇದು ಬದುಕೋಕ್ಕೂ ಆಗಲ್ಲ. ಬಟ್ ಕೆಲವ್ರಿಗೆ ಇದು ಅರ್ಥ ಆಗಲ್ಲ, ಹೆಂಗೆಂಗೋ ಮಾತಾಡ್ತಾರೆ. ಅಯ್ಯೋ ಅವ್ರಿಗೇನು ಗೊತ್ತಪ್ಪ, ನಿಂಗೆ ಎಷ್ಟೇ ದುಡ್ಡು ಆಸ್ತಿ ಏನೇ ಇದ್ದರೂ ಆರೋಗ್ಯ ಇಲ್ಲ ಅಂದಮೇಲೆ ಅವ್ನು ಬದುಕೋಕ್ಕೆ ಚಾನ್ಸೇ ಇಲ್ಲ. ಅದರಲ್ಲೂ ದೇಹದಲ್ಲಿ ಎಷ್ಟೆಲ್ಲ ನೋವುಗಳು ಇಟ್ಕೊಂಡು ಬದುಕೋದಿದೆಯಲ್ಲ, ತುಂಬ ಕಷ್ಟ ಅನಿಸುತ್ತೆ ಒಂದೊಂದು ಸಾರಿ. ಬಟ್ ಗೊತ್ತಿಲ್ಲ, ಒಂದು ಕಮೆಂಟು ಓದಿದೆ ನಾನು. ಆ್ಯಕ್ಚುಲಿ ಅದು ಯಾಕೋ ಗೊತ್ತಿಲ್ಲ, ಮನ್ಸಿಗೆ ತುಂಬ ಹರ್ಟ್ ಆಗೋಯ್ತು ನನಗೆ. ಬಟ್ ಆ ಕಮೆಂಟ್ನ ನಾನು ನಾಳೆ ಮೆನ್ಷನ್ ಮಾಡಿ ವೀಡಿಯೋದಲ್ಲಿ ಹಾಕ್ತೀನಿ. ಅದು ಹೇಳಿದ ಒಂದು ಕಡೆ ಒಳ್ಳೇದೇ, ಬಟ್ ಇನ್ನೊಂದು ಕಡೆ ತುಂಬ ಹರ್ಟ್ ಆಗಿಬಿಡ್ತು. ಗೊತ್ತಿಲ್ಲ ಯಾಕೆ ಅಷ್ಟು ಹರ್ಟ್ ಆಯಿತು ಅಂತ. ಬಟ್ ಆ ಕಮೆಂಟ್ಸ್ನ ನಾನು ಸ್ಕ್ರೀನ್ಶಾಟ್ ಮಾಡ್ಕೊಂಡಿದ್ದೀನಿ, ನಾಳೆ ವೀಡಿಯೋದಲ್ಲಿ ಆ ಕಮೆಂಟ್ ಬಗ್ಗೆ ನಾನು ಮಾತಾಡ್ತೀನಿ. ಬಟ್ ಇವಾಗ ಮಾತಾಡೋಷ್ಟು ಮೂಡು ಇಲ್ಲ, ಟೈಮು ಇಲ್ಲ, ಬೇಜಾರಾಗ್ಬಿಟ್ಟಿದೆ ಒಂದು. ಈ ಬ್ಯಾಕ್ ಪೇನ್ ಅನ್ನೋದು ಹೆಂಗಾಗುತ್ತೆ ಅಂದರೆ, ಪೂರ್ವಿಗೆ ಇವತ್ತು ಡ್ಯಾನ್ಸ್ ಕ್ಲಾಸ್ ನೋಡ್ಕೊಬರಕ್ಕೆ ಹೋಗಿದ್ದೆ. ಆ್ಯಕ್ಚುಲಿ ಅವನು ಆ್ಯಕ್ಟಿವ್ ಆಗಿರಬೇಕು, ಅವನಿಗೆ ಒಂದಿಷ್ಟು ಟೈಮು ಫ್ರೀಯಾಗಿದೆ, ನಾನು ಮೊಬೈಲ್ ನೋಡಬೇಕು ಅನ್ನಿಸ್ಲೇಬಾರ್ದು. ಅದಕ್ಕೆ ಅವನನ್ನು ತೊಗೊಂಡೋಗ್ಬಿಟ್ಟು ಡ್ಯಾನ್ಸ್ ಕ್ಲಾಸ್ಗೆ ಹಾಕೋಣ ಅಂತ ಹೇಳ್ಬಿಟ್ಟು ಇವತ್ತು ಕರ್ಕೊಂಡೋಗಿ ಫೀಸೆಲ್ಲ ಪೇ ಮಾಡಿಬಿಟ್ಟು, ಮಂತ್ಲಿ ಪರವಾಗಿಲ್ಲ ಕಮ್ಮಿ ಫೀಸೇ ಆಯಿತು. ಸೊ ಹಂಗಾಗಿ ಜಾಯಿನ್ ಮಾಡೇ ಬಿಡೋಣ ಅಂತ ಹೇಳ್ಬಿಟ್ಟು ಇವತ್ತೇ ಜಾಯಿನ್ ಮಾಡಿದೆ. ನಾಳೆಯಿಂದನೂ ಎಕ್ಸಾಮ್ ಇದೆ ಅವನಿಗೆ, ಬಟ್ ಅದರಲ್ಲಿ 1 ಅವರು ಡ್ಯಾನ್ಸ್ ಮಾಡಲಿ, ಸ್ವಲ್ಪ ಮಗು ಆ್ಯಕ್ಟಿವ್ ಆಗಿರಲಿ, ಒಂಚೂರು ಬಗ್ಗಲ್ಲ, ಕೆಳಗಡೆ ಏನಾದರೂ ಬಿದ್ದಿದೆ ಎತ್ಕೊಳ್ಳೋ ಅಂದರೆ ಬಗ್ಗಲ್ಲ. ಡ್ಯಾನ್ಸಲ್ಲೆಲ್ಲ ಚೆನ್ನಾಗಿ ಬಗ್ಗಿಸ್ತಾರೆ. ಬಗ್ಗಬೇಕು ಮಕ್ಳುಗಳು, ಬಗ್ಗಬೇಕು, ಬಾಡಿ ಎಲ್ಲ ಟ್ವಿಸ್ಟ್ ಮಾಡಬೇಕು, ಒಂದು ಸ್ವಲ್ಪ ಅವಕ್ಕೂ ಒಂಚೂರು ಎಕ್ಸಸೈಸ್ ಚೆನ್ನಾಗಾಗುತ್ತೆ. ಏನೇನೋ ತೀಟೆ ಮಾಡಿ ಮೊಬೈಲ್ ನೋಡ್ತಾವಲ್ಲ ಅಂತ ಮಕ್ಕಳನ್ನ ತೊಗೊಂಡೋಗ್ಬಿಟ್ಟು ಡ್ಯಾನ್ಸ್ ಕ್ಲಾಸಿಗೆ ಹಾಕ್ಬಿಡ್ಬೇಕಾಗ್ತದೆ. ಚೆನ್ನಾಗಿ ಬಗ್ಗಿಸ್ತಾರೆ ಹಾಕೊಂಡು. ನನಗೆ ನಮ್ಮ ಪೂರ್ವಿನ ಹಂಗೆ ಅನಿಸ್ಬಿಟ್ಟೈತೆ, ಚೆನ್ನಾಗಿ ಬಗ್ಗಿಸ್ಲಿ ಹಾಕೊಂಡು ತೊಗೊಂಡೋಗಿ ಸೇರಿಸ್ಬಿಡೋಣ ಅಂತ. ಹಂಗಂತ ಅಲ್ಲ, ಬಟ್ ನನಗೆ ಡ್ಯಾನ್ಸ್ ಅಂದರೆ ಇಷ್ಟ, ಬಟ್ ನಂಗೆ ಡ್ಯಾನ್ಸ್ ಮಾಡೋಕ್ಕೆ ಬರೋಲ್ಲ. ನಾನು ಯಾವತ್ತೂ ಚೆನ್ನಾಗಿದ್ದಾಗೂ ಡ್ಯಾನ್ಸ್ ಮಾಡಲಿಲ್ಲ. ಹಂಗಾಗಿ ಯಾವುದೋ ಒಂದೇ ಒಂದು ಕಾಲೇಜ್ ಡೇಗೆ ಒಂದು ಡ್ಯಾನ್ಸಿಗೆ ಸೇರ್ಕೊಂಡಿದ್ದೆ. ಆ ಡ್ಯಾನ್ಸ್ ನೋಡಿದಾಗೆಲ್ಲ ನಗು ಬರ್ತಾಯಿತ್ತು ನಮಗೂ. ಅವಾಗೆಲ್ಲ ಫೋನ್ ಇರ್ತಾಯಿರಲಿಲ್ಲ, ಇದ್ದಿದ್ದರೆ ಈ ಥರ ಸ್ಮಾರ್ಟ್ ಫೋನೆಲ್ಲ ಇದ್ದಿದ್ದರೆ ನಮ್ಮ ಕಾಲ ಬೇರೆ ಇರ್ತಿತ್ತು ಬಿಡಿ. ನಾವು ಒಂಚೂರು ಓದ್ತಾ ಇರಲಿಲ್ಲ ಅಷ್ಟೇ, ಇನ್ನೂ ಹಾಳಾಗ್ಬಿಡ್ತಾಯಿದ್ದೋ ಬೇಗ. ಬಟ್ ಆದ್ರೂ ಅವಾಗೆಲ್ಲ ರೆಕಾರ್ಡಿಂಗ್ ಆಪ್ಷನ್ನು ಈ ಥರ ಕ್ಯಾಮ್ರಾ ಫೆಸಿಲಿಟಿ ಇದ್ಬಿಟ್ಟಿದ್ರೆ ತುಂಬ ಚೆನ್ನಾಗಿರ್ತಾಯಿತ್ತು. ಬಟ್ ಏನು ಮಾಡೋದು, ನಾವು ಡಿಗ್ರಿ ಓದೋ ಟೈಮಲ್ಲಿ ನಮ್ಮ ಕೈಗೆ ಫೋನ್ಗಳು ಸಿಗಲಿಲ್ಲ. ಒಂದೇ ಡ್ಯಾನ್ಸ್ ಮಾಡಿದ್ದು ಲೈಫಲ್ಲಿ, ಅದು ಸರಿಯಾಗಿ ಮಾಡಿಲ್ಲ ಬಿಡಿ. ಬಗ್ತಾನೆ ನಂಗೆ ಸೊಂಟನೇ ಬಗ್ತಾ ಇರಲಿಲ್ಲ. ಯಾಕೆಂದರೆ ಡ್ಯಾನ್ಸ್ದು ಒಂದು ಮೂಮೆಂಟು ಗೊತ್ತಿಲ್ಲ ನನಗೆ, ಯಾವತ್ತೂ ಮಾಡ್ದೋಳಲ್ಲ. ಸೊ ಬಟ್ ಡ್ಯಾನ್ಸ್ ಅಂದರೆ ತುಂಬ ಇಷ್ಟಪಡ್ತೀನಿ. ಯಾರೋ ಡ್ಯಾನ್ಸ್ ಮಾಡುವಾಗ ತುಂಬ ಇಂಟ್ರೆಸ್ಟಿಂಗಾಗಿ ನೋಡೋದು, ಅಯ್ಯೋ ನಾ ಈ ಡ್ಯಾನ್ಸ್ನ ನಾನಾದ್ರು ಮಾಡಬಾರ್ದಾಗಿತ್ತ ಅಂತ. ಬಟ್ ಲೈಫಲ್ಲಿ ಡ್ಯಾನ್ಸ್ ಮಾಡೋಕ್ಕಾಗದೇ ಇರೋವಂಥ ಒಂದು ಸಿಚುವೇಶನ್ ತಲುಪ್ಬಿಟ್ಟಿದ್ದೀನಿ. ಅಟ್ಲೀಸ್ಟ್ ನನ್ನ ಮಗುನ ಡ್ಯಾನ್ಸಲ್ಲಿ ನನ್ನ ಕಣ್ಣಿಂದ ನೋಡಬೇಕು ಅಂತ ತುಂಬ ಆಸೆ.
ಸ್ವಿಮ್ಮಿಂಗ್ ಕ್ಲಾಸನ್ನು ವಿಚಾರಿಸಿದ್ದೀನಿ, ನೋಡೋಣ. ಬಟ್ ಎಲ್ಲನೂ ರಿಸ್ಕ್ ತಗೊಳ್ಳೋದು ಬೇಡ, ಅವನಿಗೂ ರಿಸ್ಕ್ ಆಗೋದು ಬೇಡ ಅಂತ ನಿಭಾಯಿಸ್ಬೇಕು, ಎಲ್ಲನೂ ನಿಭಾಯಿಸ್ಬೇಕು. ಅವನಿಗೂ ಅದ್ರದ್ದು ಒಂದು ಪರಿಚಯ ಮಾಡಿಸ್ಬೇಕು. ಸ್ವಿಮ್ಮಿಂಗ್ ಆಗಿರ್ಬೋದು, ಡ್ಯಾನ್ಸ್ದಾಗಿರ್ಬೋದು, ಏನಾದರೂ ಮ್ಯೂಸಿಕ್ಕಲ್ಲಿ ಅವನಿಗೆ ಏನಾದರೂ ಇಂಟ್ರೆಸ್ಟ್ ಇತ್ತು ಅಂದರೆ ಏನೋ ಒಂದು ಮಾಡಿಸೋಣ ಅಂತ ಒಟ್ಟಲ್ಲಿ ಅವನ್ನ ಬ್ಯುಸಿಯಾಗಿ ಇಟ್ಕೊಳ್ಳೋದು ನನ್ನ ಒಂದು ಕೆಲಸ. ಯಾಕೆಂತೇಳಿ ನನ್ನನ್ನು ಸುಮ್ಮನೆ ಬಿಡಲ್ಲ ಅವನಂತೂ, ಯಾವಾಗಲೂ ಮೊಬೈಲ್ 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 ಅನ್ನುತ್ತೆ. ಅದರಲ್ಲೂ ಇವಾಗ ಮನೇಲಿ 2 ಮೊಬೈಲ್ ಇದೆ. ಒಂದು ನಾರ್ಮಲಾಗಿ ಯೂಸ್ ಮಾಡೋ ಮೊಬೈಲು, ಇನ್ನೊಂದು ವೀಡಿಯೋಗೋಸ್ಕರ ಅಂತಲೇ ಇಟ್ಟಿದ್ದೀನಿ. ಸೊ ಹೊಸ ಮೊಬೈಲು. ಒಂದು ಮೊಬೈಲ್ ನನ್ನ ಹತ್ರ ಇತ್ತು ಅಂದರೆ ಇನ್ನೊಂದು ಮೊಬೈಲ್ ಅವನ ಹತ್ರ ಇರುತ್ತೆ, ಹೆಂಗಾದ್ರೂ ಎಮರ್ಸ್ ಎತ್ಕೊಬಿಡ್ತಾನೆ. ಸೊ ಅದಕ್ಕೋಸ್ಕರ ಏನು ಮಾಡಿದ್ದೀನಿ, ಇನ್ನೆಲ್ಲೂ ಕದ್ದಿಡೋಕ್ಕೂ ಆಗಲ್ಲ. ಆ ಮೊಬೈಲ್ ಇಲ್ಲ ಅಂದರೆ ಕೆಲಸ ಇಲ್ಲ ನನಗೆ. ಒಂದರಲ್ಲಿ ಆ ಥರ ಕೆಲಸ, ವೀಡಿಯೋ ಎಡಿಟಿಂಗ್ ಮಾಡೋದು ಇದೆಲ್ಲ ಇರುತ್ತೆ, ವೀಡಿಯೋ ಮಾಡೋದು ಅದು ನನ್ನ ಹತ್ರ ನಾರ್ಮಲಾಗಿರುತ್ತೆ. ಇನ್ನೊಂದು ಹಳೆ ಮೊಬೈಲ್ ಮೇಂಟೈನ್ ಮಾಡ್ತೀನಿ. ಸೊ ಏನಾಗುತ್ತೆ, ಇವನಿಗೆ ಕೈಗೆ ಪದೇ ಪದೇ ಸಿಗ್ತಾಯಿದೆ. ಹಾಗಾಗಿ ಸಿಗದೇ ಇರೋ ಥರ ನಾನು ಮೇಂಟೈನ್ ಮಾಡಬೇಕು. ಸಿಗದೇ ಇರೋ ಥರ ಅನ್ನೋದಕ್ಕಿಂತ ಅವನ್ನ ಬ್ಯುಸಿಯಾಗಿ ಇಟ್ಬಿಟ್ರೆ ಅವನು ಫೋನ್ ಮುಟ್ಟಕ್ಕೆ ಬರೋಲ್ಲ. ಆಲ್ಮೋಸ್ಟು ನಮ್ಮನೇಲಿ ಟಿವಿನೂ ಇಲ್ಲ. ಟಿವಿ ಇದೆ, ಬಟ್ ಅದನ್ನು ವೈಫೈ ಕನೆಕ್ಷನ್ ತಗೋತಾ ಇಲ್ಲ ಅದು. ಸುಮ್ಮನೆ ಅದಕ್ಕೆ ಬೇರೆ ಡಿಶ್ ಹಾಕ್ಸಿ ಅದಕ್ಕೆಲ್ಲ ದುಡ್ಡು ಯಾಕೆ ವೇಸ್ಟ್ ಮಾಡೋದು ಅಂದ್ಬಿಟ್ಟು ಅದು ಸೆಕೆಂಡ್ ಹ್ಯಾಂಡಲ್ಲೇ ತಂದಿದ್ದು ನಾನು. ಎಲ್ಲ ಸೆಕೆಂಡ್ ಹ್ಯಾಂಡಲ್ಲಿ ತಂದಿದ್ದೀನಿ ಮನೆಗೆ ಐಟಮ್ಸ್ ಎಲ್ಲ. ಏನು ಮಾಡೋದು, ಅಷ್ಟೆಲ್ಲ ದುಡ್ಡು ಖರ್ಚು ಮಾಡೋಷ್ಟು ಕೆಪಾಸಿಟಿ ನನಗೂ ಇಲ್ಲ. ಸುಮ್ಮನೆ ಮೇಲೆ ಎತ್ತಿಟ್ಟಿದ್ದೀನಿ ಟಿವಿನ. ಫಿಕ್ಸ್ ಮಾಡಿಸಿದ್ರು ಅದನ್ನು ಹೆಂಗೆ ಕನೆಕ್ಟ್ ಮಾಡಬೇಕು ಅನ್ನೋದನ್ನ ಯಾರಾದರೂ ಹೇಳ್ಕೊಟ್ರೆ ಮಾಡ್ಬೋದು. ಇದು ಆ್ಯಕ್ಟ್ ಫೈಬರ್ ನೆಟ್ ಅಂತ ನಾನು ವೈಫೈ ಕನೆಕ್ಟ್ ಮಾಡ್ಕೊಂಡಿರೋವಂಥದ್ದು. ಸೊ ಅದನ್ನು ಟಿವಿ ಕನೆಕ್ಷನ್ ಮಾಡೋಕ್ಕೆ ನಂಗೆ ಬರ್ತಾಯಿಲ್ಲ, ಅದನ್ನು ಟಿವಿಗೆ ಕನೆಕ್ಷನ್ ಮಾಡೋದಕ್ಕೆ ನನಗೆ ಬರ್ತಾಯಿಲ್ಲ. ಪೂರ್ವಿ ಎಲ್ಲ ಟೆಸ್ಟ್ ಮಾಡಿ ನೋಡ್ದೆ ಆ ಮನೇಲಿದ್ದಾಗ, ಅದು ಕನೆಕ್ಟ್ ತಗೊಳ್ಳಿಲ್ಲ. ಮೊಬೈಲ್ ವೈಫೈ ಕನೆಕ್ಟ್ ಆಗ್ತಿದೆ ಹೊರತು ಆ್ಯಕ್ಟ್ ಫೈಬರ್ ನೆಟ್ ಇದೆಯಲ್ಲ ಅದು ಕನೆಕ್ಟ್ ಆಗ್ತಿಲ್ಲ. ಸೊ ಏನು ಮಾಡೋದಂತ ಗೊತ್ತಿಲ್ಲ, ಅಷ್ಟು ಟೆಕ್ನಾಲಜಿ ಎಲ್ಲ ನಮ್ಗೆ ಗೊತ್ತಿಲ್ಲಪ್ಪ, ಏನು ಮಾಡೋದು. ಸುಮ್ಮನೆ BCom ಓದ್ಬಿಟ್ಟಿದ್ವಿ, ವೇಸ್ಟ್ ಆಫ್ ಎಲ್ಲೋ ಅನ್ನಂಗೆ ಆಗ್ಬಿಟ್ಟೈತೆ ನಮ್ಮ ಲೈಫು. ಬಟ್ ಹೆಂಗೋ ನಡೆಸ್ತಾ ಇದ್ದೀನಿ. ಪೂರ್ವಿ ಮಲ್ಕೊಂಬಿಟ್ಟಿದ್ದಾನೆ, ನಿದ್ದೆ ಹೊಡಿತಾ ಇದ್ದಾನೆ. ನಾನಿನ್ನೂ ಹೋಗಿಲ್ಲ, 12 ಗಂಟೆ ಆಯ್ತಾ ಬಂತು. ಯಾಕಂದರೆ ಮಧ್ಯಾಹ್ನ ಗಂಟೆ ಸಖತ್ ನಿದ್ದೆ ಮಾಡಿಬಿಟ್ಟಿದ್ದೀನಿ. ಹಾಗಾಗಿ ಸ್ವಲ್ಪ ವರ್ಕ್ ಮಾಡೋಣ ಅಂದ್ಬಿಟ್ಟು ಅವರೆಕಾಯಿ ಸುಲಿದು ಸೊಪ್ಪು ಸೋಸಿ ಮತ್ತು ಇದು ನಾನು ಬಿದಿರು ಕಳ್ಳೆ ತಗೊಂಡು ಬಂದಿದ್ದೆ, ಅದನ್ನೆಲ್ಲ ಹೆಚ್ಚಿಟ್ಟು ಎಲ್ಲ ಮಾಡಿದ್ದಾಯಿತು. ಇವಾಗ ಮನೆ ತುಂಬ ಕಸ ಬಿದ್ದಿದೆ, ಬೆಳಗ್ಗೆ ಬಂದು ಅವ್ರು ಕ್ಲೀನ್ ಮಾಡ್ತಾರೆ. ಈಗ ಹೋಗಿ ಮಲ್ಕೋತೀನಿ. ಎಷ್ಟು ಕೆಲಸ ಮಾಡಬೇಕೋ ಅಷ್ಟಕ್ಕಿಂತ ಜಾಸ್ತಿ ಮಾಡ್ತಾಯಿದ್ದೀನಿ. ಕಾಲು ಊತನೇ ಇಳಿತಾ ಇಲ್ಲ. ಏನು ಇಷ್ಟು ಅವರು ನಾನು ಹಿಂಗೆ ಕೂತಿದ್ರೆ ವೀಲ್ಚೇರಲ್ಲಿ ನನ್ನ ಕಾಲು ಕತೆ ಏನಾಗ್ಬೋದು ಹೇಳಿ. ರೈಟ್ ಸೈಡ್ ಕಾಲಂತೂ ತುಂಬ ಊದ್ಕೊಳ್ಳುತ್ತೆ. ಎಷ್ಟೇ ಇಟ್ಟಿಟ್ಟು ಮಲಗಿದ್ರು ಬೆಳಗ್ಗೆ ಹೊತ್ತಿಗೆ ಇಳದೇ ಇರಲ್ಲ ಅದು. ಸೊ ಅದಕ್ಕೆ ಕಂಟಿನ್ಯೂಯಸ್ಸು 2 ದಿನ ರೆಸ್ಟ್ ಕೊಡ್ಬೇಕು ನಾನು. 2 ದಿನ ರೆಸ್ಟ್ ಕೊಟ್ಟರೆ ಕಂಪ್ಲೀಟ್ಲಿ ಊತ ಇಳಿದೋಗ್ಬಿಡುತ್ತೆ. ಒಂದಷ್ಟು ದಿನ ಬರಲ್ಲ ಅದು. ಯಾಕೆ ಊತ ಬರುತ್ತೆ ಅಂದರೆ ಕಾಲು ಬೇರೆ ನನಗೆ ಅದು ಚರ್ಮ ಎಲ್ಲ ಲೂಸ್ ಇರೋದ್ರಿಂದ ವೆಯ್ಟ್ ಅನಿಸುತ್ತೆ ಕಾಲು. ಸೊ ತೊಡೆ ಮೇಲೆ ಇಟ್ಕೊಂಡು ಏನಾದ್ರು ವರ್ಕ್ ಮಾಡೋದು ಎಲ್ಲ ಮಾಡ್ತೀನಿ. ಈ ಮರದ್ದು ಒಂದು ಪ್ಯಾಡ್ ಥರ ಇದೆಯಲ್ಲ, ಈರುಳ್ಳಿ ಕಟ್ ಮಾಡೋದು, ಅದು ನನಗೆ ಸ್ಟ್ರೆಂತಾಗಿ ಕೂತ್ಕೋಬೇಕು ತೊಡೆ ಮೇಲೆ ಏನಾದ್ರು ವಸ್ತು ಇಟ್ಕೊಂಡ್ರೆ, ಹಂಗಾಗಿ ಯಾವಾಗಲೂ ಇಟ್ಕೊಂಡಿರ್ತೀನಿ. ಅದು ವೆಯ್ಟ್ ಐತೆ.
ಅದು ವೆಯ್ಟ್ ಇರೋದ್ರಿಂದ ಏನಾಗುತ್ತೆ, ಏನೇ ವಸ್ತು ಇಟ್ಕೊಂಡು ಕೆಲಸ ಮಾಡೋವಾಗ ಕಾಲು ಭಾರ ಎಲ್ಲ ಹೋಗಿ ಪಾದದ ಮೇಲೆ ಬೀಳುತ್ತೆ, ಆ ಪಾದ ಊತ ಬರುತ್ತೆ. ಸೊ ಹಿಂಗಾಗಿದೆ ಸಿಚುವೇಶನು. ಸೊ ಇದನ್ನು ನಿಭಾಯಿಸಬೇಕು ಅಂದರೆ ರೆಸ್ಟ್ ಮಾಡಬೇಕು. ಬಟ್ ಇವಾಗ ಟೆರಕೋಟ ವರ್ಕ್ ಮಾಡಲಿಲ್ಲ ಅಂದರೆ ಕತೆ ಇಲ್ಲ, ಯಾಕಂದರೆ ತುಂಬ ದಿನಗಳಾಗ್ಬಿಟ್ಟಿದೆ, ನಾನು ತುಂಬ ಗ್ಯಾಪ್ ಕೊಟ್ಬಿಟ್ಟಿದ್ದೀನಿ. ಇನ್ನು ಮುಂದೆ ಅದು ಕಂಪ್ಲೀಟಾಗಿ ವರ್ಕ್ ಮಾಡೋಣ ಅಂತ. ಬಟ್ ಹ್ಯಾಂಡ್ ಮಾಡು ತುಂಬ ಟೈಮ್ ತಗೊಳುತ್ತೆ. ಮಾರೋವಾಗ ಲೋಕಲಲ್ಲಿ ಎಷ್ಟು ಕಮ್ಮಿಗೆ ಮಾರಿದ್ರು ಮಣ್ಣಿಂದಲ್ವಾ ಅಂತ ಹೋಗ್ತಾರೆ. ಅವ್ರಿಗೇನು ಗೊತ್ತಿದೆ ಇದು ಬ್ಯಾಕ್ಗ್ರೌಂಡಲ್ಲಿ ನಾನು ರಾತ್ರಿ ಎಲ್ಲ ನಿದ್ದೆ ಇಲ್ಲದೆ ಕೆಲಸ ಮಾಡ್ತೀನಿ, ಎಷ್ಟು ಶ್ರಮ ಪಟ್ಟಿರ್ತೀನಿ ಅಂತ ಅವ್ರಿಗೆ ಯಾರಿಗೂ ಗೊತ್ತಿಲ್ಲ. ನನ್ನಂಥವಳೊಬ್ಳು ಸ್ಪೈನ್ ಮುರಿದಿರೋಳು ಎಷ್ಟು ಕಷ್ಟಪಡಬೇಕು ಅಂತ ಅವ್ರಿಗೆ ಒಂದು ಸಾರಿನೂ ಬಿಡಿ ಮನವರಿಕೆನೇ ಆಗಲ್ಲ ಕೆಲವೊಬ್ರಿಗೆ. ಯಾವುದೋ ಒಂದು ಸ್ಟಾಲ್ ಅಂದರೆ ಈಗ ರೀಸೆಂಟಾಗಿ ಯಾವುದೋ ಒಂದು ಅಪಾರ್ಟ್ಮೆಂಟಿಗೆ ಹೋಗಿದ್ದಾಗ ಅಲ್ಲೇನು ಸೇಲ್ ಆಗಲಿಲ್ಲ, ಮಳೆ ಬಂತಲ್ಲ, ಅಲ್ಲಿ ಒಬ್ರು ಹೇಳ್ತಾರೆ ಏನಂತ ಗೊತ್ತಾ, ಒಂದೇ ಮಾತು ಹೇಳಿದ್ದವರು, ಹೆಂಗೆ ಬೇಜಾರಾಗ್ಬಿಡ್ತು ಅಂದರೆ ನನಗೆ, ಇದೇನು ಮಣ್ಣಲ್ವಾ, ಮಣ್ಣಲ್ಲಿ ಮಾಡಿಬಿಟ್ಟು ಪೇಂಟ್ ಹೊಡ್ಕೊಂಬಂದು ಇಟ್ಬಿಡ್ತಾರೆ ಇವರು ಅಂತ. ಹೆಂಗೆ ಸಿಟ್ಟು ಬಂದಿರಬೇಕು ಅಂದರೆ ನಾನು ಸಿಟ್ಟನ್ನ ಕಂಟ್ರೋಲ್ ಮಾಡ್ಕೊಂಡಿದ್ದೀನಿ. ಪ್ರತಿಯೊಂದು ಪ್ರೋಸೆಸ್ನ ಏನಾದರೂ ತೋರಿಸ್ಬಿಟ್ರೆ ಅವ್ರನ್ನ ಕರ್ಕೊಬಂದು ಒಂದು ವಾರ ಕೂರಿಸ್ಬಿಡ್ಬೇಕು ಇದ್ರ ಮುಂದೆ, ಪೇಂಟಿಂಗ್ ಮಾಡಮ್ಮ ನೀನು, ಅದು ಮಾಡಮ್ಮ ಇದು ಮಾಡಮ್ಮ ಅಂತ. ಗೊತ್ತಾಗುತ್ತೆ ಅವ್ರ ಕಷ್ಟ ಏನು ಅಂತ. ನಿಜ ಎಷ್ಟು ಬೇಜಾರಾಯಿತು ಅಂದರೆ, ಬರೀ ಮಣ್ಣನ್ನು ಪೇಂಟ್ ಮಾಡಿ ಇಕ್ಕಂಗಿದೆ ಒಂದು ಮಗು ಮಾಡಿಬಿಡುತ್ತಲ್ಲ, ನಾವ್ಯಾಕೆ ಮಾಡಬೇಕು ಅಂತ ಅನಿಸ್ಬಿಡ್ತು. ಬಟ್ ಒಂದೇ ಒಂದು ಓಲೆನ ತಯಾರು ಮಾಡೋದಕ್ಕೆ ಮಣ್ಣಲ್ಲಿ ಕೈಯಿಂದ 8 ದಿನ ಟೈಮ್ ಬೇಕು ಅಂದರೆ ಯಾರು ನಂಬ್ತಾರೆ? ಸೊ ಪ್ರತಿಯೊಂದು ಮೆಟೀರಿಯಲ್ಲು ಅಷ್ಟೇ ಅದರದ್ದೇ ಆದ ಟೈಮು, ಪೇಷನ್ಸು ಎಲ್ಲನೂ ತಗೊಂಡಿರುತ್ತೆ. ಕೆಲವೊಬ್ಬರು ಒಳ್ಳೆ ಹಗುರವಾಗಿ ಮಾತಾಡ್ಬಿಡ್ತಾರೆ, ಹೆಂಗೆ ಅಂದರೆ ಅಯ್ಯಪ್ಪ ಒಂಥರ ಸಿಕ್ಕಾಪಟ್ಟೆ ಮನ್ಸಿಗೆ ಬೇಜಾರಾಗ್ಬಿಡ್ತು ಅವತ್ತು ಅವ್ರು ಹಂಗಂದಾಗ. ಮತ್ತು ಇನ್ನೊಂದು ಕಡೆ ಎಲ್ಲೋ ಫಸ್ಟ್ ಟೈಮು ನಾನು ಒಂದು ಚರ್ಚಲ್ಲಿ ಸೇಲ್ ಮಾಡೋಕ್ಕೆ ಹೋಗಿದ್ದೆ. ಫಸ್ಟ್ ಟೈಮು ನಾನು ಇಲ್ಲಿವರೆಗೂ ಎಲ್ಲೂ ಟೆರಕೋಟನ ಸೇಲೇ ಮಾಡಿರಲಿಲ್ಲ ಅಂತ ಒಳೋಗ್ಬಿಟ್ಟು ಈಗ ಕರೆಕ್ಟಾಗಿ 2 ವರ್ಷದ ಹಿಂದೆ ಕೈ ಮುರಿದಿರೋ ಟೈಮಲ್ಲಿ ಒಂದು ಚರ್ಚಲ್ಲಿ ಸೇಲ್ ಮಾಡೋಕ್ಕೆ ಹೋದಾಗ ನನಗೆ ಗೊತ್ತಿಲ್ಲ, ಈ ಪೆಂಡೆಂಟ್ಗಳೆಲ್ಲ ಇದಾವಲ್ಲ, ದೇವ್ರ ಪೆಂಡೆಂಟ್ಗಳೆಲ್ಲ, ಟೆಂಪಲ್ ಮೋಲ್ಡ್ಸ್ ಎಲ್ಲ ತೊಗೊಂಡೋಗ್ಬಾರ್ದಾಗಿತ್ತು, ನನಗೆ ಗೊತ್ತಿಲ್ಲ, ಟೆಂಪಲ್ ಜ್ಯುವೆಲರಿ ಎಲ್ಲ ತೊಗೊಂಡೋಗ್ಬಿಟ್ಟಿದ್ದೀನಿ. ಅಲ್ಲಿ ಯಾರೋ ಯಮ್ಮ, ಒಂದು ಯಮ್ಮ, ನನಗೆ ಬರುತ್ತೆ ಕೋಪ ಸರಿಯಾಗಿ, ನನಗೆ ದೇವ್ರಾಣೆ ಗೊತ್ತಿದ್ರೆ ನಾನು ತೊಗೊಂಡೋಗ್ತಿರ್ಲಿಲ್ಲ. ಯಾವತ್ತು ಚರ್ಚ್ ಒಳಗಡೆ ನಾನು ಹೋಗದೆ ಇರೋಳು, ಅವತ್ತು ನಾನು ಹೋಗಿ ಅಲ್ಲಿ ಎಷ್ಟೊಂದು ಜನ ಸೇಲ್ ಮಾಡ್ತಿದ್ದಾರೆ ಅಂತ ಯಾರೋ ಐಡಿಯಾ ಕೊಟ್ಟರು. ನಾನೇನು ಮಾಡಿದೆ, ಆಶ್ರಮದಲ್ಲಿದ್ದೆ ಅವಾಗ. ಆಶ್ರಮದಿಂದ ಏನು ಮಾಡಿದೆ, ಹೋಗೋಣ ನೋಡೋಣ ಏನಾಗುತ್ತೋ ಆಗಲಿ ಅಂತ ಒಂದು ಕಡೆ ಸೈಡಲ್ಲಿ ಇಟ್ಕೊಳ್ಳೋಣ ಅಂತ ಹೋದರೆ ಕೆಲವೊಬ್ಬರೆಲ್ಲ ನೋಡ್ಬಿಟ್ಟು ಸುಮ್ಮನೆ ಹೋದ್ರು. ಚರ್ಚ್ ಅನ್ನೋದು ನನಗೆ ಗೊತ್ತಿಲ್ಲ, ಅಲ್ಲಿ ಟೆಂಪಲ್ ಜ್ಯುವೆಲರಿ ತೊಗೊಂಡೋಗ್ಬೇಕು ಇಲ್ಲ ಅನ್ನೋದು ಗೊತ್ತಿಲ್ಲ. ಆವಮ್ಮ ಏನಂದ್ಬಿಡ್ತು ಅಂದರೆ ಒಂದೇ ಮಾತಂದಿದ್ದು ಅವಮ್ಮ, ನೀವು ಕೇಳಂಗಿದ್ರೆ ಭಿಕ್ಷೆನ ಡೈರೆಕ್ಟಾಗಿ ಕೇಳಬೇಕು, ಹಿಂಗೆಲ್ಲ ಬಂದು ಅವಮಾನ ಮಾಡಬಾರ್ದು ಅಂತವ್ರೆ. ನಿಮ್ಗೆ ಗೊತ್ತಿಲ್ವ ಈ ಥರ ತರೋದು ಅಂತ ಏನಾದರೂ ಒಂದು ಮಾತು ಹೇಳಿದ್ರೆ ಪರವಾಗಿರಲಿಲ್ಲ. ಅವಮ್ಮ ಹಂಗೆ ಒಂದು ಹೋದ್ಮೇಲೆ ತುಂಬ ಅಳು ಬಂದ್ಬಿಡ್ತು ನನಗೆ. ಅಳ್ತಾಯಿದ್ದೀನಿ, ಸಿಕ್ಕಾಪಟ್ಟೆ ಅಳ್ತಾಯಿದ್ದೀನಿ. ಆಮೇಲೆ ನನ್ನ ಪಕ್ಕ ಇರೋರು ಇನ್ನೊಬ್ಬರು ಅವ್ರ ಮಾತು ಕೇಳಿಸ್ಕೊಂಡು ಅಂತವ್ರು ಹೇಳಿದ್ರು, ಇದು ಚರ್ಚು, ಇದನ್ನೆಲ್ಲ ತರಬಾರ್ದಾಗಿತ್ತು ಅಂತ ಹೇಳಿದ್ರು. ನಂಗೆ ಗೊತ್ತಿಲ್ಲ ಅಂತ ಹೇಳಿದೆ. ಬಟ್ ನಂಗೆ ತುಂಬ ಅಳು ಬಂದ್ಬಿಡ್ತಲ್ಲಿ. ಬಟ್ ಇವತ್ತು ಎಂತೆಂಥ ಸ್ಟಾಲ್ಗಳಿಗೆಲ್ಲ ತೊಗೊಂಡೋಗಿ ಜ್ಯುವೆಲರಿ ಸೇಲ್ ಮಾಡ್ತೀನಿ. ಯಾವತ್ತೂ ನನ್ನನ್ನು ಯಾರೂ ಹಂಗೆ ನೋಡಿಲ್ಲ. ಬಟ್ ಆ ಅಮ್ಮ ಹೆಂಗೆ ಅಂದ್ಬಿಡ್ತು ಅಂದರೆ ಮನಸ್ಸು ತುಂಬ ಅಂದರೆ ತುಂಬ ಬೇಜಾರು ಮಾಡ್ಕೊಬಿಟ್ಟೆ ಅವತ್ತು. ಬಟ್ ನಾವು ದುಡಿದು ಬದುಕ್ತಾ ಇರೋರಿಗೆ ಯಾಕೆ ಬೆಲೆ ಕೊಡಲ್ಲ ಈ ಜನ ಅಂತ ಅನಿಸುತ್ತೆ. ನಮಗೆ ಅಯ್ಯೋ ಅನ್ನೋದು ಬೇಡಪ್ಪ, ಆಪರ್ಚುನಿಟಿ ಕೊಡಿ, ಅವಕಾಶಗಳನ್ನ ಕೊಡಿ. ನಾವು ದುಡಿತಾ ಇದ್ದೀವಿ, ನಮ್ಮ ಕಾಲ ಮೇಲೆ ನಿಂತ್ಕೋಬೇಕು ಅಂತ ಎಷ್ಟೆಲ್ಲ ಕಷ್ಟಪಡ್ತಾ ಇದ್ದೀವಿ, ಅದನ್ನು ಯಾಕೆ ನೀವು ಗುರ್ತಿಸಲ್ಲ ಅಂತ ನಾನು ಕೇಳೋದು. ಯಾಕೆ ಭಿಕ್ಷೆ ಬೇಡಕ್ಕೆ ಬಂದವರೆ ಅಂತ ಯಾಕೆ ತಿಳ್ಕೊಬೇಕು ನಮ್ಮನ್ನು? ನಾವು ಕೈಯೊಡ್ಡಕ್ಕೆ ಬಂದಿಲ್ಲ ಅಲ್ಲಿ, ನಮ್ಮ ಕೈಯಲ್ಲಿ ಮಾಡಿರೋವಂಥ ವಸ್ತುಗಳನ್ನ ಮಾರಕ್ಕೆ ಬಂದಿರ್ತೀವಿ. ಅದನ್ನು ತಿಳ್ಕೊಳ್ದೆ ಹೆಂಗೆಂಗೋ ಮಾತಾಡ್ತಾರೆ ಕೆಲವೊಬ್ಬರು ಜನಗಳು. ಎಲ್ಲರನ್ನೂ ಒಂದೇ ದೃಷ್ಟಿಲಿ ಯಾಕೆ ನೋಡ್ತೀರಾ ಅಂತ ನಾನು ಕೇಳೋದು. ದುಡ್ದು ಬದುಕೋರು, ಸ್ವಾಭಿಮಾನಿಯಾಗಿ ಸ್ವಂತ ಕಾಲ ಮೇಲೆ ನಿಂತ್ಕೊಂಡು ಬದುಕೋರು ತುಂಬ ಜನ ದೇಶದ ಮೇಲಿದ್ದಾರೆ. ಅವನ್ನೆಲ್ಲ ಅದೇ ಗ್ರೂಪಿಗೆ ಸೇರಿಸ್ಬೇಡಿ. ಯಾಕಂದರೆ ಕೆಲವೊಬ್ರು ಭಿಕ್ಷೆ ಬೇಡೋರಿಗೆ ಅವ್ರ ಕೈಯಲ್ಲಿ ಆಗದೆ ಇರೋ ಕೊನೆ ಒಂದು ಪ್ರಯತ್ನದಲ್ಲಿ ಅವ್ರು ಇರ್ತಾರೆ. ಪಾಪ ಏನೋ ಬೇಡ್ಕೊಂಡವರು ಒಂದು ಹೊಟ್ಟೆ ತುಂಬಿಸ್ಕೊಳ್ಳೋಕ್ಕೆ, ಈ ಹೊಟ್ಟೆಗೋಸ್ಕರ ಹಸಿವಿಗೋಸ್ಕರ ಅವ್ರು ಕಷ್ಟಪಡ್ತಿರ್ತಾರೆ. ಅವ್ರನ್ನೆಲ್ಲ ಯಾಕೆ ಕೀಳಾಗಿ ನೋಡ್ತಾರಲ್ಲ ಈ ಜನ. ನಾನು ಎಷ್ಟೋ ಸಿಗ್ನಲ್ಗಳಲ್ಲಿ ನನ್ನಂಥವ್ರನ್ನ ಯಾರನ್ನೋ ಬೇರೆಯವ್ರು ನೋಡಿದಾಗ ತುಂಬ ಅಯ್ಯೋ ಅಂದು ನಾನು ದುಡ್ಡು ಕೊಡ್ತೀನಿ, ನಾನು ಕೊಡ್ತೀನಿ ಅಂತ ಯಾಕೆ ಹೇಳ್ಕೊತಾ ಇದ್ದೀನಿ ಗೊತ್ತಾ? ನನ್ನಂಥೊಳಗೆ ಅಯ್ಯೋ ಅನಿಸುತ್ತೆ. ನಾನು ಆ ಪರಿಸ್ಥಿತಿಲಿದ್ದೀನಿ ಅಂತ ನಾನು ಅಂದ್ಕೊಂಡಿಲ್ಲ ಯಾವತ್ತೂ. ನಾನು ಆ ಪರಿಸ್ಥಿತಿಲಿದ್ದೀನಿ ಅಂತ ನಾನು ಯಾವತ್ತೂ ಅಂದ್ಕೊಂಡಿಲ್ಲ. ಯಾಕಂದರೆ ನಾನು ನಾರ್ಮಲಾಗಿದ್ದೀನಿ. ನಾನು ಹೆಂಗೆ ಮೊದಲು ಬೇರೆಯವ್ರನ್ನೆಲ್ಲ ನೋಡಿದ್ರೆ ಕಣ್ಣಲ್ಲಿ ನೀರು ಬರ್ತಿತ್ತು, ಅಯ್ಯೋ ಅಂತಿದ್ನೋ, ಇವತ್ತು ಹಂಗೆ ಅಂತೀನಿ, ಹಂಗೆ ದುಡ್ಡು ಕೊಡ್ತೀನಿ ಅಂತ ನಂಗೆ ಖುಷಿ ಇದೆ. ನಾನು ದುಡಿತಾ ಇದ್ದೀನಿ, ನಾನು ಒಬ್ರಿಗೆ ಕೊಡ್ತೀನಿ, ದೇವ್ರು ಅದಕ್ಕೆ ನನಗೆ ಡಬ್ಬಲ್ಲು ಒಳ್ಳೇದು ಮಾಡ್ತಾನೆ ಅಂತ ನಂಗೆ ನಂಬಿಕೆನೂ ಇದೆ. ಆವತ್ತಿನ ಏನು ಮಾಡ್ಕೊಂಡು ಬಂದೀನಿ, ಇವತ್ತು ಅದನ್ನೇ ಮಾಡ್ತೀನಿ. ಆದರೆ ಕೆಲವು ಜನ ಸಿಕ್ಕಾಪಟ್ಟೆ ಕೀಳಾಗಿ ನೋಡ್ತಾರೆ. ಅಯ್ಯೋ ಅನ್ನೋದು ಬೇಡ, ಅವಕಾಶಗಳನ್ನ ಕೊಡಿ ಅಂತ ಕೇಳ್ತೀವಿ ನಾವು. ಎಷ್ಟೋ ಸ್ಟಾಲ್ಗಳಲ್ಲಿ ದುಡ್ಡು ಕಟ್ಟೋಕ್ಕಾಗಲ್ಲ ನನ್ನ ಕೈಯಲ್ಲಿ, 9-10 ಸಾವಿರ ಈ ಥರ ಹೇಳಿದಾಗ ದುಡ್ಡು ಕಟ್ಟೋಕ್ಕಾಗಲ್ಲ ನನ್ನ ಕೈಯಲ್ಲಿ. ಅದೇ ಬನ್ನಿ ಎಷ್ಟೋ ಮಾಡ್ತೀವಿ ನಾವು, ಒಂದು ಸ್ಟಾಲ್ ನಿಮ್ಗೆ ಕೊಟ್ಟರೆ ಏನು ನಮ್ಮದೇನು ಹೋಗ್ಬಿಡೋಣ ಅಂತ ಕರೆಯೋರು ಎಲ್ಲೋ ಒಬ್ಬರೋ ಇಬ್ಬರೋ ಇದ್ದಾರೆ. ಬಟ್ ನಂಗೆ ದೂರ ಹೋಗೋಕ್ಕಾಗಲ್ಲ, ಹತ್ರ ಎಲ್ಲರೂ ಬೆಂಗಳೂರಲ್ಲಿ ಕೊಟ್ಟರೆ ಹೋಗ್ಬೋದು. ಸೊ ನನ್ನಂಥವಳೊಬ್ಳು ಗಟ್ಟಿಯಾಗಿ ಒಬ್ಬಳೇ ಬದುಕ್ತಿರೋವಾಗ ಇಂಡಿಪೆಂಡೆಂಟಾಗಿ ಒಬ್ರು ಕೊಟ್ಟರೆ ನಮಗೇನು ಹೋಗಲ್ಲ ಅಂತೇಳಿ ಕರೆಯೋರು ಇದ್ದಾರೆ ತುಂಬ ಜನ. ಹಂಗೆ ಆಪರ್ಚುನಿಟಿ ಕೊಟ್ಟರೆ ನಾವು ಬದುಕ್ಬೋದಪ್ಪ. ಅದು ಬಿಟ್ಟು ಭಿಕ್ಷೆ ಬೇಡಕ್ಕೆ ಬಂದವರೆ ಅಂತ ಒಬ್ಬೊಬ್ಬರು ಕೀಳಾಗಿ ನೋಡ್ತಾರಲ್ಲ, ತುಂಬ ಬೇಜಾರಾಗುತ್ತೆ. ಕೆಲವೊಬ್ರು ನಮ್ಮ ಬಟ್ಟೆ ನೋಡಿನೂ ಅಳೀತಾರೆ. ಹಾಗಾಗಿ ನಾನು ಆ ಬಟ್ಟೆ ಅದಕ್ಕೋಸ್ಕರ ಚೆನ್ನಾಗಿರೋ ಹಾಕ್ತೀನಿ ಅಂತ ನಾನು ಹೇಳಲ್ಲ.
ಕೆಲವೊಬ್ರಿಗೆ ನೋಡೋ ಕಣ್ಣಿಂದ ಮನಸ್ಸನ್ನು ನೋಡ್ತಾರೆ, ಕೆಲವೊಬ್ರು ನೋಡೋರು ಬಟ್ಟೆಯಿಂದ ಅಳಿತಾರೆ. ಸೊ ನಾನು ಒಳ್ಳೊಳ್ಳೆ ಬಟ್ಟೆಗಳು ಹಾಕೋತೀನಿ, ನನಗಿಷ್ಟ ಒಂದು. ಮತ್ತು ನಾನು ವೀಲ್ ಚೇರಲ್ಲಿ ಇದ್ಬಿಟ್ಟಿದ್ದೀನಿ ಅಂದ್ಬಿಟ್ಟು ನಾನು ಹಳೆ ಬಟ್ಟೆಗಳನ್ನ ಹಾಕ್ಕೊಂಡು ಹೋಗ್ಬಿಟ್ಟು ಅವ್ರ ಹತ್ರ ಇವ್ರ ಹತ್ರ ಏನು ಕೇಳಬೇಕಾಗಿರೋದಿಲ್ಲ. ನಮ್ಮ ಇಷ್ಟ ಇದೆ, ನಮಗೂ ಬಟ್ಟೆ ಹಾಕೋಬೇಕು, ಒಳ್ಳೊಳ್ಳೆ ಬಟ್ಟೆಗಳು ಹಾಕೋಬೇಕು. ಜನ ನೋಡಿದ್ರೆ ನಮ್ಮನ್ನ ಅಸಹ್ಯವಾಗಿ ತಿಳ್ಕೊಬಾರ್ದು. ನಾವು ಚೆನ್ನಾಗಿ ನಾಲ್ಕು ಜನದ ಮಧ್ಯದಲ್ಲಿ ನಿಂತಾಗ ನಮಗೇನು ಅಸಹ್ಯ ಇದು ಅಂತ ಅನ್ನಿಸ್ಬಾರ್ದು. ನಾಲ್ಕು ಜನದ ಮುಂದೆ ಹೋದರೆ ನಮಗೆ ಮರ್ಯಾದೆ ಕೊಡಬೇಕು ಅಂತ ನಾವು ಯೋಚನೆ ಮಾಡ್ತೀವಿ ಅಲ್ವಾ? ನಾಲ್ಕು ಜನದ ಜೊತೆ ಮಧ್ಯೆ ನಿಂತಾಗ ನಮಗೆ ಒಂದು ಒಳ್ಳೆ ಮರ್ಯಾದೆ ಗೌರವ ಕೊಡೋಂಗೆ ನಾವು ಬದುಕಬೇಕು. ಬಟ್ ಕೆಲವೊಬ್ಬರು ತಿಳ್ಕೊಳ್ಳೋರ್ಗೆ ಹೆಂಗೆ ಹೆಂಗೆ ಅನಿಸುತ್ತೋ ಗೊತ್ತಿಲ್ಲ, ಮನಸ್ಥಿತಿನೇ ಸರಿ ಇರಲ್ಲ ಅವ್ರಿಗೆ. ಕೆಲವೊಂದು ಸಾರಿ ನನಗೆ ತುಂಬ ಜನ ಒಂದೊಂದು ಸಾರಿ ಹರ್ಟ್ ಮಾಡಿದ್ದಾರೆ. ಮಾರ್ಕೆಟಲ್ಲಿ ಹೋಗ್ಬೇಕಾದ್ರೆ ಒಂದು ವೀಲ್ ಚೇರ್ ಬೈಕು ನಾನು ಸೈಡಲ್ಲಿ ಹೋಗ್ಬೇಕಾದ್ರೆ ಯಾರೋ ಒಬ್ಬರು ಏನಂದ್ಬಿಟ್ರು ಅಂದರೆ, ಕುಂಟಮ್ಮ ಸೈಡಿಗೆ ಹೋಗು ಅಂತ. ಇವ್ರು ಯಾರು ನಂಗೆ ಅನ್ನೋದಕ್ಕೆ? ಹಾಂ, ನಾನು ಹುಟ್ತಾನೆ ಏನೋ ಆಗಿದ್ದೀನಿ ಅಂದಿದ್ರೆ ನನಗೆ ಅನ್ಸ್ಕೊಳ್ಳೋಕ್ಕೂ ನನಗೆ ಅಯ್ಯೋ ಬಿಡು ಏನು ಅನ್ಕೊಂಡು ಅನ್ಕೊಳ್ಳಿ ಅಂತ. ಸಡನ್ನಾಗಿ ಯಾರಾದರೂ ಹಂಗೆ ಹರ್ಟ್ ಮಾಡಿದಾಗ ನಂಗೆ ಸಿಕ್ಕಾಪಟ್ಟೆ ಕೋಪ ಬರುತ್ತೆ, ಅಷ್ಟು ನನಗೆ ಇದಾಗುತ್ತೆ. ಯಾಕೆ ಏನು ಅಂಥವರೆಲ್ಲ ಬದುಕಂಗಿಲ್ವಾ? ಹುಟ್ತಾ ಏನಾದರೂ ಕಾಲು ಕೈ ಕುಂಟಾಗ್ಬಿಟ್ರೆ ಅವ್ರೇನು ಬದುಕಂಗಿಲ್ವಾ? ಅವ್ರಿಗೇನು ಬದುಕೋ ಅರ್ಹತೆಯೇ ಇಲ್ವಾ ಇವ್ರ ಪ್ರಕಾರ ಅಂತ? ಅವರು ಮನುಷ್ಯರೇ, ಅವ್ರಿಗೂ ತಿನ್ನೋಕೆ ಆಸೆ ಇರುತ್ತೆ, ಓಡಾಡೋಕೆ ಆಸೆ ಇರುತ್ತೆ, ನನಗೆ ಆ ವಸ್ತು ತೊಗೋಬೇಕು ಈ ವಸ್ತು ತಗೋಬೇಕು ಅಂತಲೂ ಆಸೆ ಇರುತ್ತೆ, ನೂರಾರು ಆಸೆ ಇರುತ್ತೆ. ಮನುಷ್ಯ ಅಂದಮೇಲೆ ಒಂದೇ ಥರ ಇರಬೇಕಲ್ವಾ? ಕಾಲು ಕೈ ಇಲ್ಲ ಅಂದ್ರೆ ಅವ್ನು ಯಾಕೆ ಡಿಫ್ರೆಂಟಾಗಿ ನೋಡ್ತೀರಾ ನೀವೆಲ್ಲ? ಅವರು ಮನುಷ್ಯರೇ, ಅವ್ರಿಗೂ ಬದುಕೋ ಅರ್ಹತೆ ಹಕ್ಕು ಎಲ್ಲನೂ ಇದೆ. ಅವ್ರಿಗೆ ಬೇಕಾಗಿರೋಂಥದ್ದನ್ನ ಕೇಳೋ ಅರ್ಹತೆಯೂ ಇದೆ. ಈ ಫ್ಯಾಮಿಲಿಗಳು ಕೆಲವೊಂದು ಇರ್ತವೆ, ಕಿತ್ತೋದ ಫ್ಯಾಮಿಲಿಗಳು. ನಿಮ್ಗೆ ಯೋಗ್ಯತೆ ಇಲ್ಲ ಅಂತ ಅವ್ರಿಗೆ ಏನಾದ್ರು ವಿಷ ಕೊಟ್ಟು ಸಾಯಿಸ್ಬಿಡಿ. ಅದು ಬಿಟ್ಟು ಕೀಳಾಗಿ ನಾಲ್ಕು ಜನದ ಮಧ್ಯದಲ್ಲಿ ಅವ್ರನ್ನ ಕಳಿಸ್ಬೇಡಿ. ನೀವು ನಿಂತ್ಕೊಳ್ಳಿ, ಬೆನ್ನೆಲುಬಾಗಿ ನಿಂತ್ಕೊಳ್ಳಿ. ಇವ್ರು ನಮ್ಮನೆಯವರು, ನಮ್ಮ ಅಣ್ಣನ ತಮ್ಮನ ಅಕ್ಕನೋ ಇಂಥವ್ರು ಇದ್ದಾರೆ, ಏನು ಅವ್ರಿಗೇನು ಬದುಕೋ ಅರ್ಹತೆ ಇಲ್ವಾ ಅಂತ ನೀವು ನಿಂತ್ಕೋಬೇಕು ಹಿಂದೆಗಡೆ. ಅದು ಬಿಟ್ಬಿಟ್ಟು ನಾಲ್ಕು ಜನದ ಮಧ್ಯೆ ಬಿಟ್ಬಿಟ್ಟು ನೀವು ಅಂತೀರಾ, ಕಂಡೋರ್ ಕೈಲೂ ಅನ್ನಿಸ್ತೀರಾ. ಇಂಥ ಫ್ಯಾಮಿಲಿಯವ್ರು ಇದ್ದರೆ ಉದ್ಧಾರ ಆಗಲ್ಲ. ನಿಜ ಇದನ್ನೆಲ್ಲ ಅನುಭವಿಸ್ಕೊಂಡು ಬಂದು ನನ್ನ ಬಾಯಲ್ಲಿ ಈ ಥರ ಮಾತುಗಳೆಲ್ಲ ಬಂದ್ಬಿಡುತ್ತೆ ಅಷ್ಟೇ. ಎಲ್ರಿಗೂ ಬಾಯ್, ಗುಡ್ ನೈಟ್. ಟೈಮ್ ಆಯಿತು ಆಲ್ರೆಡಿ 12 ಗಂಟೆ, ನೀವು ಹೋಗಿ ಮಲ್ಕೋಬೇಕು.